ನಮಸ್ಕಾರ ಆತ್ಮೀಯ ಗೆಳೆಯರೇ, ಶ್ರೀ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗವಿ ಅಥವಾ ಗವಿಮಠ ಇದು ಇರುವುದು ನೂತನ ಅನುಭವ ಮಂಟಪದ ಪ್ರದೇಶದಲ್ಲಿ. ಇದರ ಸುತ್ತಲೂ ಕೆರೆ ಇದ್ದು ತಿಪ್ರಾಂತ್ ಕೆರೆ ಎಂದು ಕರೆಯುತ್ತೇವೆ. ದ್ವೀಪದ ಥರ ಒಂದು ದ್ವೀಪವಿದ್ದು ಅದರಲ್ಲಿ ಈ ಗವಿ ಇದೆ. ಬಹಳ ಸುಂದರವಾದ ಪ್ರಶಾಂತವಾದ ಹಚ್ಚ ಹಸುರಿನ ಮಧ್ಯದಲ್ಲಿರುವ ಈ ಗವಿ ಮಠ ಇದು ಆಳವಾಗಿ ಈ ಗವಿಯು ಇದೆ. ಈ ಗವಿಯ ವಿಶೇಷತೆ ಎಂದರೆ ಈ ಗವಿಯ ಕೊನೆಗೆ ಶಿವಲಿಂಗವಿದ್ದು ಅದರ ಮೇಲೆ ರುದ್ರಮುನಿ ಮೂರ್ತಿಯು ಸ್ಥಾಪಿಸಲಾಗಿದೆ. ಈ ಗವಿಯು ಅಷ್ಟು ಆಳವಾಗಿದ್ದರೂ ಕೂಡ ನವರಾತ್ರಿ ಮತ್ತು ಶಿವರಾತ್ರಿ ಮ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಗವಿ ಗವಿಯನ್ನು ಪ್ರವೇಶಿಸಿ ಶಿವಲಿಂಗದ ಮೇಲೆ ಬೀಳುತ್ತವೆ. ಇದು ಒಂದು ಅದ್ಭುತ ಪವಾಡವೇ ಎನ್ನಬಹುದು. ಘನಲಿಂಗ ರುದ್ರಮುನಿ ಅವರ ತಂದೆಯ ಹೆಸರು ರೇವಣಸಿದ್ಧ, ತಾಯಿಯ ಹೆಸರು ಸೌಂದರ್ಯಾದೇವಿ. ಇವರ ಜನ್ಮಸ್ಥಳವು ತ್ರಿಪ್ರಾಂತನ ಬಸವ ಕಲ್ಯಾಣ. ಇವರು ಲಿಂಗೈಕ್ಯ ಕೂಡ ತ್ರಿಪ್ರಾಂತನ ಬಸವ ಕಲ್ಯಾಣದಲ್ಲೇ ಆಗಿದ್ದಾರೆ. ರುದ್ರಮುನಿಯವರು ಹಾವಿನಾಳ್ ಕಲ್ಲಯ್ಯನಿಗೆ ಕ್ರಿಯಾದೀಕ್ಷೆ ಕೊಟ್ಟು ಶಿವಶರಣರಿಗೆ ಸ್ಫೂರ್ತಿ ಕೊಟ್ಟರು. ಅನೇಕ ಶರಣರಿಗೆ ಗುರುಗಳಾಗಿ ಮಾರ್ಗದರ್ಶನ ನೀಡಿದರು ಮತ್ತು ಕಲ್ಯಾಣ ಕ್ರಾಂತಿಯ ಸಮಯದಲ್ಲಿ ವಚನ ಕಟ್ಟುಗಳ ಸಂರಕ್ಷಣೆ ಮಾಡಿದರು. ಪ್ರಸ್ತುತವಾಗಿ ಪೂಜ್ಯ ಶ್ರೀ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಪಟ್ಟಾಧಿಕಾರ ವಹಿಸಿಕೊಂಡು ಗವಿಮಠದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಗವಿಯ ಸುತ್ತಲೂ ಅನೇಕ ಆಕರ್ಷಣೀಯ ಸ್ಥಳಗಳಿವೆ. ಅವುಗಳ್ಯಾವಂದರೆ ಶರಣರಿಗೆ ಲಿಂಗದೀಕ್ಷೆ ಕೊಟ್ಟ ಪಂಚಸೂತ್ರ ಗವಿ, ಬಿಲ್ವಪತ್ರವನ, ಚಂಗಣಗಲ್ ಮಂಟಪ ಮತ್ತು ರುದ್ರಮುನಿ ಜನ್ಮಸ್ಥಳ ಕೂಡ ಈ ಪ್ರದೇಶದಲ್ಲಿಯೇ ಇದೆ. ಈ ಗವಿಯ ಇನ್ನೊಂದು ವಿಶೇಷತೆ ಎಂದರೆ ತಿಪ್ರಾಂತ್ ಕೆರೆಯ ವಿಹಂಗಮ ನೋಟ ಕೂಡ ಇಲ್ಲಿಂದ ತಾವು ವೀಕ್ಷಣೆ ಮಾಡಬಹುದಾಗಿದೆ. ಈ ಗವಿಯು ಬಹಳ ಪ್ರಶಾಂತವಾಗಿದ್ದು ತಾವು ಇಲ್ಲಿ ಧ್ಯಾನ ಮಾಡಲು ಕೂಡ ಒಳ್ಳೆಯ ಸೂಕ್ತವಾದ ಸ್ಥಳ ಇದಾಗಿದೆ. ಇಲ್ಲಿಗೆ ಬರಲು ತಾವು ಬಸವ ಕಲ್ಯಾಣ ಮಹಾದ್ವಾರದಿಂದ ಹೊಸ ತಹಸೀಲ್ ಆಫೀಸ್ ಸ್ಥಳದಲ್ಲಿ ಇಳಿದು ಅಲ್ಲಿಂದ ಎಡಗಡೆ ನೂತನ ಅನುಭವ ಮಂಟಪದಕ್ಕೆ ಬಂದರೆ ಅಲ್ಲಿಂದ ಈ ಗವಿಯು ಬಹಳ ಸಮೀಪವಾಗುತ್ತದೆ. ಧನ್ಯವಾದಗಳು.